ಹಾಯ್ ಫ್ರೆಂಡ್ಸ್, ಇವತ್ತು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಕಾಳಿದಾಸನ ಕೃತಿ ಯಾವುದು? Option A Shakuntala, option B Amarakosha, option C Shilpashastra, option D ವ್ಯಾಕರಣ. ಸರಿಯಾದ ಉತ್ತರ ಆಪ್ಷನ್ ಎ ಶಾಕುಂತಲ. ಎರಡನೇ ಪ್ರಶ್ನೆ, ಭಾರವಿಯ ಕೃತಿ ಯಾವುದು? Option A Mrichchhakatika, option B Kiratarjuniyam, option C Charaka Samhita, option D Dashakumara Charite. ಸರಿಯಾದ ಉತ್ತರ ಕಿರಾತಾರ್ಜುನೀಯಂ. ಮೂರನೇ ಪ್ರಶ್ನೆ, ಧನ್ವಂತರಿಯ ಕೃತಿ ಯಾವುದು? ಆಪ್ಷನ್ ಎ ಜ್ಯೋತಿಷ್ಯಶಾಸ್ತ್ರ, ಆಪ್ಷನ್ ಬಿ ಮಂತ್ರಶಾಸ್ತ್ರ, ಆಪ್ಷನ್ ಸಿ ಆಯುರ್ವೇದ ನಿಘಂಟು, ಆಪ್ಷನ್ ಡಿ ಅಮರಕೋಶ. ಸರಿಯಾದ ಉತ್ತರ ಆಯುರ್ವೇದ ನಿಘಂಟು. ನಾಲ್ಕನೇ ಪ್ರಶ್ನೆ, ವಿಷ್ಣು ಶರ್ಮನ ಕೃತಿ ಯಾವುದು? ಆಪ್ಷನ್ ಎ ಚರಕ ಸಂಹಿತೆ, ಆಪ್ಷನ್ ಬಿ ಉತ್ತರ ರಾಮಚರಿತೆ, ಆಪ್ಷನ್ ಸಿ ಪಂಚತಂತ್ರ, ಆಪ್ಷನ್ ಡಿ ಅಮರಕೋಶ. ಸರಿಯಾದ ಉತ್ತರ ಪಂಚತಂತ್ರ. ಐದನೇ ಪ್ರಶ್ನೆ, ಭವಭೂತಿಯ ಕೃತಿ ಯಾವುದು? ಆಪ್ಷನ್ ಎ ಉತ್ತರ ರಾಮಚರಿತೆ, ಆಪ್ಷನ್ ಬಿ ಅಮರಕೋಶ, ಆಪ್ಷನ್ ಸಿ ಪಂಚತಂತ್ರ, ಆಪ್ಷನ್ ಡಿ ಬೃಹತ್ ಸಂಹಿತೆ. ಸರಿಯಾದ ಉತ್ತರ ಉತ್ತರ ರಾಮಚರಿತೆ. ಆರನೇ ಪ್ರಶ್ನೆ, ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ದಂಡಿ ಕವಿಯ ಕೃತಿ ಯಾವುದು? ಆಪ್ಷನ್ ಎ ಚರಕ ಸಂಹಿತೆ, ಆಪ್ಷನ್ ಬಿ ಮುದ್ರಾ ರಾಕ್ಷಸ, ಆಪ್ಷನ್ ಸಿ ದಶಕುಮಾರ ಚರಿತೆ, ಆಪ್ಷನ್ ಡಿ ಬೃಹತ್ ಸಂಹಿತೆ. ಸರಿಯಾದ ಉತ್ತರ ದಶಕುಮಾರ ಚರಿತೆ. ಏಳನೇ ಪ್ರಶ್ನೆ, ಚರಕನ ಕೃತಿ ಯಾವುದು? ಆಪ್ಷನ್ ಎ ಚರಕ ಸಂಹಿತೆ, ಆಪ್ಷನ್ ಬಿ ಮುದ್ರಾ ರಾಕ್ಷಸ, ಆಪ್ಷನ್ ಸಿ ದಶಕುಮಾರ ಚರಿತೆ, ಆಪ್ಷನ್ ಡಿ ಬೃಹತ್ ಸಂಹಿತೆ. ಸರಿಯಾದ ಉತ್ತರ ಆಪ್ಷನ್ ಎ ಚರಕ ಸಂಹಿತೆ.
ಎಂಟನೇ ಪ್ರಶ್ನೆ, ಆರ್ಯಭಟನ ಪ್ರಮುಖ ಗ್ರಂಥ ಯಾವುದು? ಆಪ್ಷನ್ ಎ ಸೂರ್ಯ ಸಿದ್ಧಾಂತ, ಆಪ್ಷನ್ ಬಿ ಬೃಹತ್ ಜಾತಕ, ಆಪ್ಷನ್ ಸಿ ಲಘು ಜಾತಕ, ಆಪ್ಷನ್ ಡಿ ಬೃಹತ್ ಸಂಹಿತೆ. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ ಸಿದ್ಧಾಂತ. ಒಂಬತ್ತನೇ ಪ್ರಶ್ನೆ, ಯಾರನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ? Option A Dhanvantari, option B Shanku, option C Vishnu Sharma, option D Charaka. ಸರಿಯಾದ ಉತ್ತರ ಆಪ್ಷನ್ ಎ ಧನ್ವಂತ್ರಿ. ಹತ್ತನೇ ಪ್ರಶ್ನೆ, ಭಾರತ ಇತಿಹಾಸದಲ್ಲಿ ಯಾರ ಯುಗವನ್ನು ಸುವರ್ಣಯುಗ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಗುಪ್ತರ ಯುಗ, ಆಪ್ಷನ್ ಬಿ ಕದಂಬರ ಕಾಲ, ಆಪ್ಷನ್ ಸಿ ಕುಶಾನರ ಯುಗ, ಆಪ್ಷನ್ ಡಿ ಹೊಯ್ಸಳರ ಯುಗ. ಸರಿಯಾದ ಉತ್ತರ ಆಪ್ಷನ್ ಎ ಗುಪ್ತರ ಯುಗ. ಇಷ್ಟು ಗುಪ್ತರ ಕಾಲದ ಕವಿಗಳು, ಕೃತಿಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.